ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಒಣ ಎಲುಬಿಗೆ ಜೀವ ಬಂದಂತೆ ನನ್ನ ಎಲುಬಿಗೆ ಜೀವ ತುಂಬಲಿ. ಒಣ ಎಲುಬಿಗೆ ಜೀವ ಬಂದಂತೆ ನನ್ನ ಎಲುಬಿಗೆ ಜೀವ ತುಂಬಲಿ. ಕಟ ಕಟ ಎನ್ನುವ ಶಬ್ದ ನನ್ನಲ್ಲಿ ಉಂಟಾಗಲಿ. ಸ್ತುತಿಸುವೆನು ನಾನು ಸ್ತುತಿಸುವೆನು, ಅಗ್ನಿ ಇಳಿದು ಬರುವಂತೆ. ಸ್ತುತಿಸುವೆನು ನಾನು ಸ್ತುತಿಸುವೆನು, ಅಗ್ನಿ ಇಳಿದು ಬರುವಂತೆ. ಆರಾಧಿಸುವೆನು ಅಭಿಷೇಕ ಮಾಡುವಂತೆ. ಹಳೆಯ ಸ್ವಭಾವ ಎಲ್ಲ ಅಳಿದು ಹೋಗಲಿ, ನೂತನ ಸ್ವಭಾವ ನನ್ನಲ್ಲುಂಟಾಗಲಿ. ಹಳೆಯ ಸ್ವಭಾವ ಎಲ್ಲ ಅಳಿದು ಹೋಗಲಿ, ನೂತನ ಸ್ವಭಾವ ನನ್ನಲ್ಲುಂಟಾಗಲಿ. ದೇವರ ಅನುರೂಪವೇ ನನ್ನಲ್ಲಿ ಉಂಟಾಗಲಿ, ಕೃಪೆಗಳು ಹೆಚ್ಚಾಗಲಿ, ನನ್ನಾತ್ಮವು ನಲಿಯಲಿ. ಸರ್ವಶಕ್ತನ ಆಶ್ರಯದಿ ನಲಿಯಲಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಎಜೆಕಿಯಲನ ಗ್ರಂಥ ಮೂವತ್ತೇಳನೇ ಅಧ್ಯಾಯ ವಚನ ಹನ್ನೊಂದು. ಸರ್ವೇಶ್ವರ ನನಗೆ ಹೀಗೆ ಹೇಳಿದರು, ನರಪುತ್ರನೇ, ಈ ಎಲುಬುಗಳೇ ಇಸ್ರಾಯೇಲಿನ ಪೂರ್ಣ ವಂಶ. ಇಗೋ, ಆ ವಂಶೀಯರು, ಅಯ್ಯೋ, ನಮ್ಮ ಎಲುಬುಗಳು ಒಣಗಿ ಹೋದವು, ನಮ್ಮ ನಿರೀಕ್ಷೆ ಹಾಳಾಯಿತು, ನಾವು ಬುಡನಾಶವಾದೆವು ಎಂದುಕೊಳ್ಳುತ್ತಿದ್ದಾರೆ. ಪ್ರವಾದಿ ಎಜೆಕಿಯಲನಿಗೆ ಸರ್ವೇಶ್ವರದ ದೇವರು ನುಡಿಯುವಂತ ಮಾತು. ಎಜೆಕಿಯಲ್ ಪ್ರವಾದಿಯನ್ನ ಸತ್ತು ಒಣಗಿ ರಾಶಿ ರಾಶಿಯಾಗಿ ಬಿದ್ದಿದ್ದ ಎಲುಬುಗಳ ಒಂದು ಕಣಿವೆಯಲ್ಲಿ ಕರೆದುಕೊಂಡು ಬಂದು ದೇವರಾತ್ಮ ನಿಲ್ಲಿಸಿದಾಗ ಸರ್ವೇಶ್ವರನು ಆತನಿಗೆ ನುಡಿಯುತ್ತಿದ್ದಾರೆ, ಈ ಎಲುಬುಗಳು ಇಸ್ರಾಯೇಲಿನ ಪೂರ್ಣ ವಂಶ, ಈ ಎಲುಬುಗಳು ಇಸ್ರಾಯೇಲರು, ಈ ಇಸ್ರಾಯೇಲರು ಇಸ್ರಾಯೇಲಿನ ಪೂರ್ಣ ವಂಶಕ್ಕೆ ಸೇರಿದವರು. ಆದರೆ ಇವರು ನಮ್ಮ ಎಲುಬುಗಳು ಒಣಗಿ ಹೋದವು, ನಮ್ಮ ನಂಬಿಕೆ ನಿರೀಕ್ಷೆ ಹಾಳಾಯಿತು, ನಾವು ಬುಡ ನಾಶವಾದೆವು ಎಂದುಕೊಳ್ಳುತ್ತಿದ್ದಾರೆ. ನಮ್ಮ ಜೀವಿತದಲ್ಲಿಯೂ ಸಹ, ಇಸ್ರಾಯೇಲರಾದ ನಮ್ಮ ಜೀವಿತದಲ್ಲಿಯೂ ಸಹ ನಮ್ಮ ಎಲುಬುಗಳು ಈಗ ಒಣಗಿ ಹೋಗಿರಬಹುದು. ಎಲುಬು ಒಣಗಿ ಹೋಗುವುದೆಂದರೇನು? ಅವರ ಕೈ ಕೆಲಸ ಬರಡಾಗಿರುವುದು, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತ ಒಂದು ದುರವಸ್ಥೆ, ಅವರ ಶರೀರ ಕೃಶವಾಗಿ ಹೋಗಿರುವಂಥದ್ದು. ಇವತ್ತು ಅನೇಕ ಜನರಲ್ಲಿ ನಾವು ನೋಡುತ್ತೇವೆ ಎಲುಬಿಗೆ ಸಂಬಂಧಪಟ್ಟ ಕಾಯಿಲೆಗಳನ್ನ. ಎಲುಬು ಸವೆದು ಹೋಗಿದೆ, ಅಥವಾ ಬೋನ್ ಕ್ಯಾನ್ಸರು, ಅಥವಾ ಎಲುಬು ಮುರಿದು ಹೋಗಿದೆ, ಎಲುಬಿಗೆ ಆ ಒಂದು ಅಸ್ಥಿ ಮಜ್ಜೆ ಕ್ಯಾಲ್ಸಿಯಂ ಕೊರತೆಗಳಿದೆ ಅನ್ನುವ ರೀತಿಯಲ್ಲಿ ಎಲುಬಿಗೆ ಸಂಬಂಧಪಟ್ಟ ನಾನಾ ವಿಧವಾದ ಕೊರತೆಗಳಲ್ಲಿ ಅವರು ನರಳಾಡುತ್ತಾ ಇರಬಹುದು. ನಮಗೆ ನಂಬಿಕೆ ಇಲ್ಲ, ನಮ್ಮ ನಮ್ ನಂಬಿಕೆ ನಿರೀಕ್ಷೆ ಹಾಳಾಯಿತು, ನಾವೆಷ್ಟೋ ಪ್ರಾರ್ಥನೆ ಮಾಡಿದರೂ ನಮಗೆ ಅದು ಸಿಗಲಿಲ್ಲ ಎಂಬ ಒಂದು ನಿರೀಕ್ಷೆಯಲ್ಲಿರಬಹುದು. ಆದರೆ ಮುಂದಿನ ವಚನದಲ್ಲಿ, ಆದ ಕಾರಣ ನೀನು ಈ ದೈವೋಕ್ತಿಯನ್ನು ಅವರಿಗೆ ನುಡಿ, ಈ ಜನಾಂಗಕ್ಕೆ ದೇವರ ವಾಕ್ಯವನ್ನು, ದೇವರ ಮಹಿಮೆಯನ್ನು ನೀನು ನುಡಿ. ಸರ್ವೇಶ್ವರನಾದ ದೇವರು ಇಂತೆನ್ನುತ್ತಾರೆ, ನನ್ನ ಜನರೇ ನೋಡಿ, ನಾನು ನಿಮ್ಮ ಗೋರಿಗಳನ್ನು ತೆರೆದು ಅವುಗಳೊಳಗಿಂದ ನಿಮ್ಮನ್ನು ಎಬ್ಬಿಸಿ ಇಸ್ರಾಯೇಲ್ ನಾಡಿಗೆ ಸೇರ ಮಾಡುವೆನು. Praise the Lord. ನಿಮ್ಮ ಗೋರಿಗಳು, ನೀವು ಸತ್ತು ಸಮಾಧಿಯಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಗಿ ಬರೀ ಎಲುಬುಗಳು ಮಾತ್ರ ಉಳಿದುಕೊಂಡಿದ್ದರೂ ಸಹ ಆ ಎಲುಬಿಗೂ ಜೀವ ಕೊಡಲು ನಾನು ಶಕ್ತನಾದ ದೇವರು. ನಿಮ್ಮನ್ನು ದೊಡ್ಡ ಸೈನ್ಯವಾಗಿ ಎಬ್ಬಿಸಿ ಇಸ್ರಾಯೇಲ್ ನಾಡಿಗೆ ಸೇರ ಮಾಡುವೆನು. ನಾನು ನಿಮ್ಮನ್ನು ಆ ಬ್ಯಾಬಿಲೋನ್ ಆಳ್ವಿಕೆಯಿಂದ, ಆ ದಾಸತ್ವದಿಂದ ಬಿಡುಗಡೆ ಮಾಡಿ ಸೇರಿಸುತ್ತೇನೆ ಎಂದು ಹೇಳಿದ್ದೇನಲ್ಲ. ನಾನು ಹೇಳಿದ್ದನ್ನೇ ಮಾಡುವೆನು, ಮಾಡುವವನ್ನೇ ಮಾಡುವುದನ್ನೇ ಹೇಳುವ ದೇವರಾಗಿದ್ದೇನೆ ಎಂದು ಅಲ್ಲಿ ಹೇಳುವುದನ್ನು ನಾವು ನೋಡುತ್ತೇವೆ. ಎಸೆಕೆಲ್ ಪ್ರವಾದಿಯ ಮುಖಾಂತರ ಸತ್ತು ಬಿದ್ದಿದ್ದ ಒಣಗಿದ ಎಲುಬುಗಳಿಗೆ ದೇವರ ವಾಕ್ಯವನ್ನು ಮಾತನಾಡಿದಾಗ ಎಲುಬುಗಳು ಒಂದಕ್ಕೊಂದು ಜೋಡಣೆಯಾದವು, ಚರ್ಮ ತುಂಬಿಕೊಂಡಿತ್ತು, ನರಗಳು ಹಬ್ಬಿದವು, ಮಾಂಸ ತುಂಬಿಕೊಂಡಿತ್ತು. ಶ್ವಾಸ ಅದರಲ್ಲಿ ಊದಿದಾಗ ದೊಡ್ಡ ಸೈನ್ಯವಾಗಿ ಎದ್ದು ನಿಂತವು. ಇವತ್ತು ನಮ್ಮ ನಂಬಿಕೆ ನಿರೀಕ್ಷೆ ಹಾಳಾಗಿ ಹೋಗಬೇಕಾದ ಪರಿಸ್ಥಿತಿಯಲ್ಲಿರಬಹುದು. ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ, ನಿರೀಕ್ಷೆಯನ್ನು ಕಳೆದುಕೊಳ್ಳಬೇಡಿ. ನೀನು ಏನನ್ನು ನಂಬಿದ್ದೆಯೋ ಅದು ನಿನಗೆ ದೊರಕಿಯೇ ತೀರುವುದು. ಇಬ್ರಿಯ ಹತ್ತು ವಚನ ಮೂವತ್ತಾರರಲ್ಲಿ ನಾವು ನೋಡುತ್ತೇವೆ, ವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ, ಅದರಿಂದ ದೊರಕುವ ಪ್ರತಿಫಲ ಮಹತ್ತರವಾದುದು. ನಮ್ಮ ಪೂರ್ವಜರು ಹೇಗೆ ದೇವರ ವಾಗ್ದಾನಗಳನ್ನು ನಂಬಿ ದೃಢ ವಿಶ್ವಾಸದಿಂದ ನಡೆದುಕೊಂಡು ದೇವರ ವಾಗ್ದಾನವನ್ನು ಅವರ ಜೀವಿತದಲ್ಲಿ ಅನುಭವಿಸಿ ನಮ್ಮೆಲ್ಲರಿಗೂ ಸಾಕ್ಷಿಯಾಗಿ ನಿಂತಿದ್ದಾರೆ. ಆ ಸಾಕ್ಷಿಗಳು ನಮ್ಮ ಮುಂದೆ ಇರುವಾಗ ನಮ್ಮ ವಿಶ್ವಾಸ ಇನ್ನು ದೃಢಗೊಳ್ಳಲಿ. ನಾವು ನಂಬಿಕೆ ನಿರೀಕ್ಷೆಯನ್ನು ಕಳೆದುಕೊಳ್ಳದೆ ಧೈರ್ಯವಾಗಿರುವ ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ನಮ್ಮ ಎಲುಬುಗಳು ಒಣಗಿ ಹೋದವು, ನಾವು ಬುಡ ನಾಶವಾದೆವು. ಆ ಬುಡದಲ್ಲಿ ಬುಡ ಸಮೇತ ಕತ್ತರಿಸಿ ಬಿಟ್ಟಿದ್ದರೂ ಸಹ ಅದರಲ್ಲಿ ಹೊಸ ಚಿಗುರು ಬಿಡಲು ದೇವರಿಂದ ಸಾಧ್ಯ ಎಂದು ದೃಢ ವಿಶ್ವಾಸದಿಂದ ಪ್ರಭು ಯೇಸುವನ್ನು ನಾವು ಸಮೀಪಿಸೋಣ. ಈ ಈ ಸಮಯದಲ್ಲಿ ಕೆಲಸವಿಲ್ಲ, ಅನೇಕ ಕಡೆ ನಾನು ಅಲೆದು ಕೆಲಸವಿಲ್ಲದೆ ಬೇಸರದಿಂದ ಕುಳಿತುಕೊಂಡಿದ್ದೇನೆಂಬ ನಿರಾಶೆಯಲ್ಲಿ ಇರಬಹುದು. ಆದರೆ ದೇವರು ಅಂತ ನಿರಾಶೆಯಲ್ಲಿ ಸಹ ಅದ್ಭುತ ಕಾರ್ಯವನ್ನು ಮಾಡಿ ಉತ್ತಮವಾದ ಕೆಲಸವನ್ನು ಒದಗಿಸಿಕೊಡಲು ಶಕ್ತರಾದ ದೇವರು. ಎಲ್ಲ ನಿರುದ್ಯೋಗಿಗಳ ಮೇಲೆ ಕರುಣೆ ತೋರಿರಿ, ಎಲ್ಲ ಯುವಜನತೆಯ ಮೇಲೆ ಕರುಣೆ ತೋರಿರಿ. ಅವರ ನಂಬಿಕೆ ನಿರೀಕ್ಷೆ ಹಾಳಾಗದಂತೆ ದೇವರ ವಾಕ್ಯ ಅವರ ಜೀವಿತದಲ್ಲಿ ಕಾರ್ಯಪ್ರವರ್ಧನೆ ಮಾಡಿ ಅವರು ಸಾಕ್ಷಿಯಾಗಿ ನಿಲ್ಲುವಂತೆ ಅವರ ಜೀವನಗಳು ಆಶೀರ್ವದಿಸಲ್ಪಡಲಿ.
ಒಣಗಿದ ಎಲುಬುಗಳಿಗೆ ಪುನರ್ಜೀವ ಕೊಟ್ಟ ದೈವ ಶಕ್ತಿ, ಪವಿತ್ರಾತ್ಮರ ಶಕ್ತಿ. ಅಂದು ಎಜೆಕಿಯಲನು ಚತುರ್ದಿಕ್ಕಿನಲ್ಲಿರುವ ಗಾಳಿಗೆ ಆಜ್ಞಾಪನೆ ಮಾಡಿದಾಗ ಆ ಗಾಳಿ ಆ ಶರೀರದಲ್ಲಿ ಹೊಕ್ಕು ಅವು ದೊಡ್ಡ ಸೈನ್ಯವಾಗಿ ಎದ್ದು ನಿಂತ ರೀತಿಯಲ್ಲಿ ದೇವರ ಸೇವಕಿ, ದೇವರ ಪ್ರವಾದಿಯಾಗಿರುವ ನಾನು ಯೇಸುವಿನ ನಾಮದಲ್ಲಿ ಚತುರ್ದಿಕ್ಕಿನಲ್ಲಿರುವ ಪವಿತ್ರಾತ್ಮರ ಗಾಳಿ ಒಂದೊಂದು ಶರೀರದ ಮೇಲೆ ಅಭಿಷೇಕವಾಗಿ ಸುರಿಸಲ್ಪಡಲಿ. ಅವರ ಒಣಗಿದ ಎಲುಬುಗಳು ಬಲಗೊಳ್ಳಲಿ, ಅವರ ಶರೀರ ಬಲಗೊಳ್ಳಲಿ. ಪವಿತ್ರಾತ್ಮರ ಜೀವ ಶರೀರದಲ್ಲಿ ಒಂದೊಂದು ಅಂಗಾಂಗಗಳಲ್ಲಿ, ನರ ನಾಡಿ ಕೀಲು ಮಜ್ಜೆ ಮಾಂಸಖಂಡಗಳು, ಒಂದೊಂದು ರಂಧ್ರಗಳು, ಒಂದೊಂದು ಸೆಲ್ಗಳಲ್ಲಿ ಪರಿಪೂರ್ಣವಾಗಿ ಪವಿತ್ರಾತ್ಮರ ಜೀವ ತುಂಬಿಕೊಳ್ಳಲಿ. ಅವರು ಬೆಟ್ಟ ಗುಡ್ಡಗಳ ಮೇಲೆ ಎದ್ದು ಓಡಾಡುವಂತೆ, ಜಿಂಕೆಯ ಕಾಲುಗಳಂತೆ ಅವರ ಕಾಲುಗಳು ಬಲಗೊಳ್ಳಲಿ. ಹದ್ದಿಗೆ ಯೌವನ ಮರುಕಳಿಸುವಂತೆ ಬಲಾಭಿವೃದ್ಧಿ ಶಕ್ತಿಯು ಅವರ ದೇಹಾತ್ಮಗಳಲ್ಲಿ ಪ್ರವರ್ಧಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.